ಬರ ಪರಿಹಾರದ ಹಣವನ್ನು ರಾಜ್ಯ ಸರ್ಕಾರ ಮಾತ್ರ ಕುಟುಂಬಕ್ಕೆ 2000 ಮಾತ್ರ ಕೊಟ್ಟಿದೆ. ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿನಲ್ಲಿ ಸಾಕಷ್ಟು ಫಂಡ್ ಇದೆ. ಅದರ ಹಣ ಬಿಡುಗಡೆ ಮಾಡೋದಕ್ಕೆ ಇವತ್ತು ತಾರತಮ್ಯನ ತೋರಿಸ್ತಾ ಇದ್ದಾರೆ. ಅನ್ಯಾಯ ಮಾಡದಂಥ ಸರ್ಕಾರಗಳಾಗಿವೆ ಇವು. ಅರೆ, ಮತದಾರರಿಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನೇ ಕೊಡಲಿಲ್ಲ ಅಂದರೆ ನಿಮ್ಗೆ ಯಾವ ಮುಖ ಇದೆ ಬಂದು ನಮಗೆ ಮತ ಹಾಕಿ ಅಂತ ಕೇಳೋದಕ್ಕೆ? ದೇಶದಲ್ಲಿ BJP ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಸುಮಾರು 10 ವರ್ಷಗಳಲ್ಲಿ ಇಡೀ ದೇಶದಲ್ಲಿ ರೈತ, ಕಾರ್ಮಿಕ ಮತ್ತು ದಲಿತ ವಿರೋಧಿ ನೀತಿಗಳನ್ನ ಜಾರಿ ಮಾಡಿದ್ದರ ಪರಿಣಾಮ ಇವತ್ತು ಸುಮಾರು 60ರಿಂದ 70 ಕೋಟಿ ಜನ ಇವತ್ತು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಬಹುಶಃ ನಮ್ಮ ತೆರಿಗೆ ಹಣದ ಬಹುಪಾಲು, ಅಂದರೆ ಸುಮಾರು 20 ಲಕ್ಷ ಕೋಟಿ ಕಾರ್ಪೊರೇಟ್ ಸೆಕ್ಟಾರ್ಗೆ ಇವತ್ತು ತೆರಿಗೆ ಮನ್ನಾ ಮಾಡೋದ್ರ ಮೂಲಕ ಇವತ್ತು ರೈತರಿಗೆ, ಕಾರ್ಮಿಕರಿಗೆ ಅನ್ಯಾಯ ಮಾಡಿದಂಥ ಸರ್ಕಾರಗಳಾಗಿವೆ ಇವು. ಈಗ ಇಡೀ ರಾಜ್ಯದಲ್ಲಿ ರೈತರು ಮಾಡಿರ್ತಕ್ಕಂಥ ಸಾಲ ಕೇವಲ ಒಂದು 15 ಕೋಟಿ ಕುಟುಂಬಗಳು 5 ಲಕ್ಷ ಕೋಟಿ ಸಾಲ ಮಾಡಿರ್ಬೋದು ಅಷ್ಟೇ. ಆ 5 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದರೆ ನಮ್ಮ ಬೊಕ್ಸ ಬರಿದಾಗುತ್ತೆ, ಸರ್ಕಾರ ನಡೆಸ್ಲಿಕ್ಕಾಗೋದಿಲ್ಲ ಅಂತಕ್ಕಂಥ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಇವತ್ತು ಕಾರ್ಪೊರೇಟ್ ಸೆಕ್ಟಾರ್ನ 20 ಲಕ್ಷ ಕೋಟಿ ಮನ್ನಾ ಮಾಡಿದರೆ ಬೊಕ್ಸ ಬರಿದಾಗೋದಿಲ್ವಾ? ಈ ಥರದ ಇವತ್ತು ಆಡಳಿತ ನಡೀತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಭೀಕರವಾದಂಥ ಬರಗಾಲ ಇದೆ. 130 ತಾಲ್ಲೂಕಿನಲ್ಲಿ ಮಳೆ ಇಲ್ಲದೆ ಇವತ್ತು ಜನ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿಲ್ಲ, ಮೇವುಗಳಿಲ್ಲ, ಗೋಶಾಲೆ ತೆರೆದಿಲ್ಲ. ಬರ ಪರಿಹಾರದ ಹಣವನ್ನು ರಾಜ್ಯ ಸರ್ಕಾರ ಮಾತ್ರ ಕುಟುಂಬಕ್ಕೆ 2000 ಮಾತ್ರ ಕೊಟ್ಟಿದೆ. ಇವತ್ತು NDRFನಲ್ಲಿ ಫಂಡ್ ಇದೆ. ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿನಲ್ಲಿ ಸಾಕಷ್ಟು ಫಂಡ್ ಇದೆ. ಅದರ ಹಣ ಬಿಡುಗಡೆ ಮಾಡೋದಕ್ಕೆ ಇವತ್ತು ತಾರತಮ್ಯನ ತೋರಿಸ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಬಂದಿದೆ, ಚುನಾವಣೆಗೆ ಮತದಾರರು ಇವತ್ತು ಅವ್ರಿಗೆ ಮತ ಹಾಕಬೇಕು. ಇವತ್ತು ದೆಹಲಿಯಿಂದ ಅಮಿತ್ ಶಾ ಮತ್ತು ಅವರ ಬಳಗ ಇವತ್ತು ಕರ್ನಾಟಕಕ್ಕೆ ಬರ್ತಾ ಇದೆ. ಯಾವ ಮುಖ ಇಟ್ಕೊಂಡು ಬರ್ತೀರಾ ನೀವು? ಏನು ಮಾಡಿದ್ದೀವಿ ಅಂತಂದೇಳಿ ಬಂದು ಮತದಾರರ ಮುಂದೆ ಇವತ್ತು ಮತ ಕೇಳ್ತೀರಾ ನೀವು? ಅರೆ, ಮತದಾರರಿಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನೇ ಕೊಡಲಿಲ್ಲ ಅಂದರೆ ನಿಮ್ಗೆ ಯಾವ ಮುಖ ಇದೆ ಬಂದು ನಮಗೆ ಮತ ಹಾಕಿ ಅಂತ ಕೇಳೋದಕ್ಕೆ? ನಾವೊಂದು ತೀರ್ಮಾನನೂ ಮಾಡಿದ್ದೀವಿ. ರಾಷ್ಟ್ರ ಮಟ್ಟದಲ್ಲಿ ಏನು ರೈತ ವಿರೋಧಿ ನೀತಿಗಳನ್ನ ತಾವು ಕೃಷಿ ನೀತಿಗಳನ್ನ ಜಾರಿ ಮಾಡಿದ್ರಿ, BJP ಆಡಳಿತ ಇರತಕ್ಕಂಥ ರಾಜ್ಯಗಳಲ್ಲಿ ಇವತ್ತು ಹಾಗೇ ಇದೆ ಆ ಕೃಷಿ ನೀತಿಗಳು. ಅವನ್ನ ವಾಪಸ್ ತಗೊಳ್ಳಿ ಅಂದರೆ ತಗೊಳ್ಳೋಕ್ಕೆ ನೀವು ರೆಡಿ ಇಲ್ಲ. ರೈತರೆಲ್ಲ ಬೀದಿ ಪಾಲಾಗಬೇಕು. ಭೂ ಸುಧಾರಣಾ ಕಾಯ್ದೆ ಜಾರಿ ಮಾಡೋದ್ರ ಮೂಲಕ ಭೂಮಿನ ಕಿತ್ಕೊಳ್ಳೋಕೆ ಹೊರಟಿದ್ದೀರಿ.
ಎಲೆಕ್ಟ್ರಿಸಿಟಿನ ಖಾಸಗಿಯವರಿಗೆ ಕೊಡಕ್ಕೆ ಹೊರಟಿದ್ದೀರಿ. ಈ ರೀತಿ ಅನೇಕ ರೈತ ವಿರೋಧಿ ನೀತಿಗಳನ್ನ ತಾವು ಜಾರಿ ಮಾಡಿ ಇವತ್ತು ಬಂದು ರೈತರನ್ನ ಮತ ಕೇಳಲಿಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವಾ? ಯಾವ ಮುಖ ಇಟ್ಕೊಂಡು ಬಂದು ನೀವು ಇವತ್ತು ಮತ ಕೇಳ್ತಾ ಇದ್ದೀರಿ? ನಮಗೆ ಕೊಡ್ತಕ್ಕಂಥ ಎಲ್ಲ ಪರಿಹಾರಗಳನ್ನ ಮೊದಲು ಕೊಡಿ. ಇವತ್ತು ಬರ ಅಂತ ಏನು ಹೇಳ್ತಾ ಇದ್ದೀನಿ, NDRFನಲ್ಲಿ ಪ್ರತಿ ಕುಟುಂಬಕ್ಕೂ ಎಕರೆಗೆ 10,000 ರೂಪಾಯಿ ಪರಿಹಾರನ ಕೂಡಲೇ ಬಿಡುಗಡೆ ಮಾಡಿ. ನಾವೇನು ವಿಮಾ ಕಂತನ್ನು ಕಟ್ಟಿದ್ದೀವಿ, ಆ ವಿಮಾ ಕಂತನ್ನು ಕಟ್ಟಿರ್ತಕ್ಕಂಥ ಎಲ್ಲ ರೈತರಿಗೆ ವಿಮಾ ಹಣನ ತಾವು ಕೂಡಲೇ ಬಿಡುಗಡೆ ಮಾಡಬೇಕು, ರೈತರನ್ನ ರಕ್ಷಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ನೀವು ಆಲೋಚನೆ ಮಾಡಿ ಏನು ಕೊಡಬೇಕು ಆ ಪರಿಹಾರಗಳನ್ನ ಕೊಟ್ಟು ತಾವು ಬಂದು ಮತ ಕೇಳಿ, ಆ ನಂತರ ನಾವು ಯೋಚನೆ ಮಾಡ್ತೀವಿ. ಅಲ್ಲೇ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News12 Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.